ಲೋಕಾಪುರ್ ರೈಲ್ವೆ ಸ್ಟೇಷನ್ನಲ್ಲಿ ಕಳಪೆ ಕಾಮಗಾರಿ. ಎಸ್, 100 ವರ್ಷ ಬಾಳಬೇಕು ಅಂತ ನಿರ್ಮಾಣಗೊಂಡ ಕುಡಚಿ ಬಾಗಲಕೋಟ ರೈಲ್ವೆ ಮಾರ್ಗಕ್ಕೆ ಒಳಪಡುವ ಲೋಕಾಪುರ್ ನಿಲ್ದಾಣದ ಕಾಮಗಾರಿ ಮೂರೇ ದಿನದಲ್ಲಿ ದುರ್ಗತಿಗೊಂಡ ಸ್ಥಿತಿ ಕಂಡು ಕುತುಬುದ್ದೀನ್ ಖಾಜಿ ಅವರು ವಿಷಾದ ವ್ಯಕ್ತಪಡಿಸಿದ್ದಾರೆ. ಒಂದೂವರೆ ವರ್ಷದಿಂದ ಕಜ್ಜಿಡೋಣಿಯಿಂದ ಲೋಕಾಪುರದವರೆಗೆ 120 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೆದ ಈ ಕಾಮಗಾರಿಯು ರೈಲ್ವೆ ಇಲಾಖೆಯ ಭ್ರಷ್ಟಾಚಾರಕ್ಕೆ ಹಿಡಿದ ಕನ್ನಡಿಯಾಗಿದೆ. ನನ್ನ ಆರೋಪದಲ್ಲಿ ಸತ್ಯಾಂಶ ಇಲ್ಲದಿದ್ರೆ ಸ್ವತಃ ರೈಲ್ವೆ ಇಲಾಖೆಯ ಮೇಲಾಧಿಕಾರಿಗಳು, ಬಾಗಲಕೋಟೆ ಜಿಲ್ಲೆಯ ಜನಪ್ರತಿನಿಧಿಗಳು ಸ್ವತಃ ಹೋಗಿ ವೀಕ್ಷಿಸಬಹುದಾಗಿದೆ. ಅತಿ ಶೀಘ್ರದಲ್ಲಿ ಉದ್ಘಾಟನೆಗೊಳ್ಳುವ ಈ ನಿಲ್ದಾಣ ದುರ್ಗತಿಗೆ ತಲುಪಿದ್ದು, ಇದರ ಹೊಣೆಗಾರರು ಯಾರು ಇದ್ದಾರೆ ಅಂತ ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷ ಕುತುಬುದ್ದೀನ್ ಖಾಜಿಯವರು ಪ್ರಶ್ನಿಸಿದ್ದಾರೆ. ವರದಿ ಸದಾನಂದ್ ಪೂಜಾರಿ, ಜೆಬಿ ನ್ಯೂಸ್, ಲೋಕಾಪುರ್.